ಬಾಯಿಯನ್ನ ಕೊಟ್ಟಿದ್ದಾನೆ, ಹಲ್ಲುಗಳನ್ನ ಕೊಟ್ಟಿದ್ದಾನೆ, ವಸಡನ್ನ ಕೊಟ್ಟಿದ್ದಾನೆ, ನಾಲಿಗೆಯನ್ನ ಕೊಟ್ಟಿದ್ದಾನೆ, ಧ್ವನಿಯನ್ನ ಕೊಟ್ಟಿದ್ದಾನೆ. ಆದರೆ ಮಾತೇ ಕೊಡದೇ ಇದ್ದರೆ ಬಾಯಿಗೆ ಮಹತ್ವ ಇಲ್ಲ. ರೆಪ್ಪೆ ಇದೆ, ಕಣ್ಣು ಇದೆ, ಮಧ್ಯದಲ್ಲಿ ಗುಡ್ಡೆ ಇದೆ, ಜೊತೆಗೆ ಆ ಕಣ್ಣಿನ ಮೇಲೆ ರಕ್ಷಣೆಗಾಗಿ ಹುಬ್ಬಿದೆ, ಆದರೆ ದೃಷ್ಟಿಯನ್ನೇ ಕೊಡಲಿಲ್ಲ ಭಗವಂತ ಅಂದರೆ ಕಣ್ಣಿಗೆ ಮಹತ್ವ ಇಲ್ಲ. ಕಿವಿ ಇದೆ, ಮಧ್ಯದಲ್ಲಿ ರಂಧ್ರವನ್ನ ಕೊಟ್ಟಿದ್ದಾನೆ, ಎಲ್ಲ ಶಬ್ದಗಳು ಕಿವಿಯ ಒಳಗಡೆ ಹೋಗುವಂತೆ ಮಾಡ್ತಾನೆ, ಆದರೆ ಆ ಕಿವಿ ಕೇಳಿಸದೇ ಇದ್ದಂತೆ ಇಟ್ಟರೆ ಆ ಕಿವಿಗೂ ಮಹತ್ವ ಇಲ್ಲ. ಹಾಗೆ ಭಗವಂತ ಕೊಟ್ಟಂತಹ ಒಂದೊಂದು ಅವಯವಗಳಿಂದ ಆಯಾ ಕಾರ್ಯಗಳನ್ನ ಮಾಡಿಸಬೇಕಾದರೆ ಅದರಲ್ಲಿ ಶಕ್ತಿಯನ್ನ, ಸಾಮರ್ಥ್ಯವನ್ನ ತುಂಬಬೇಕು. ಆ ಕಾರ್ಯವನ್ನ ಮಾಡುವ ಮಹಾನುಭಾವ ನಮ್ಮ ಭಗವಂತ. ಜೀವನದಲ್ಲಿ ಒಂದು ಭಾವನೆಯನ್ನಾಗಲಿ ಅಥವಾ ಒಂದು ವಹಿವಾಟು, ವ್ಯವಹಾರ ಯಾವುದೇ ಆಗಲಿ ಮಾಡಬೇಕಾದರೆ ಮಾತು ಬಹಳ ಮುಖ್ಯವಾದದ್ದು. ದೇವರು ಶಬ್ದಗಳ ರಾಶಿಯನ್ನೇ ಕೊಡದೇನೆ, ದೇವರು ಮಾತುಗಳನ್ನ ಕೊಡದೇನೆ ನಮ್ಮನ್ನ ಇಟ್ಟಿದ್ದರೆ ಇವತ್ತು ಯಾವುದೇ ರೀತಿಯಾದಂತಹ ಸಂಭಾಷಣೆಯಾಗಲಿ ಅಥವಾ ಒಬ್ಬರ ಒಬ್ಬರ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುವುದಾಗಲಿ ಸಾಧ್ಯವಾಗ್ತಾ ಇರಲಿಲ್ಲ. ಇವತ್ತು ಒಬ್ಬರ ಭಾವನೆಯನ್ನ, ಒಬ್ಬರ ಭಾವವನ್ನ, ಒಬ್ಬರ ಹಾರ್ದವನ್ನ, ಒಬ್ಬರ ಆಂತರಿಕವಾದ ಚಿಂತನೆಯನ್ನ ನಾವು ತಿಳಿತಾ ಇದ್ದೇವೆ ಅಂತಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾದದ್ದು ಮಾತು. ನೀವಿಷ್ಟೆಲ್ಲ ಜನರು ಕುಳಿತುಕೊಂಡು ಪಾಠವನ್ನ ಕೇಳ್ತಾ ಇದ್ದೀರಿ, ಹರಿಭಕ್ತಿ ಸಾರವನ್ನ ಕೇಳ್ತಾ ಇದ್ದೀರಿ ಅಂತಂದರೆ ಹೇಳಬೇಕಾದರೆ ಮಾತುಗಳು, ಶಬ್ದಗಳು, ವಾಕ್ಯಗಳು ಬೇಕು. ಅದನ್ನು ನೀಡಿದ ಮಹಾನುಭಾವ ಭಗವಂತ. ಇಂತಹ ಮಾತುಗಳನ್ನ ಭಗವಂತ ಹೇಗೆ ಕೊಟ್ಟಿದ್ದಾನೆ, ಯಾವ ನಿಟ್ಟಿನಲ್ಲಿ ಮಾತುಗಳನ್ನ ನಮಗಾಗಿ ನೀಡಿದ್ದಾನೆ ಅನ್ನುವ ಚಿತ್ರಣದ ಮೂಲಕವಾಗಿ ಭಗವಂತನ ಒಂದು ಅದ್ಭುತವಾದ ಸಾಮರ್ಥ್ಯಕ್ಕೆ ನಮಸ್ಕಾರವನ್ನ ಕನಕದಾಸರು ತಿಳಿಸ್ತಾ, ಕೊಟ್ಟ ಭಾಗ್ಯವೇ ಸಾಕೋ ಅಂತ ದಾಸರಂತಾರಲ್ಲ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳವರು, ವ್ಯಾಸರಾಜ ಮಠದ ಪರಂಪರೆಯಲ್ಲಿ ಬರುವಂತಹ ಮಹಾನುಭಾವರು. ಇತ್ತೀಚಿನ ದಿನಗಳಲ್ಲಿ ದಾಸ ಸಾಹಿತ್ಯಕ್ಕೆ ಅದ್ಭುತವಾದಂತಹ ಸೇವೆಯನ್ನ ಸಲ್ಲಿಸಿದ ಯತಿಗಳಲ್ಲಿ ಒಬ್ಬರು ಅಂತಂದರೆ ನಮ್ಮ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳವರು. ಅಂತಹ ವಿದ್ಯಾಪ್ರಸನ್ನರು ಹೇಳೋದೇನು? ಕೊಟ್ಟ ಭಾಗ್ಯವೇ ಸಾಕು. ಈ ಭಾಗ್ಯ ಕೊಟ್ಟಿದ್ದೀಯಲ್ಲ, ಕಿವಿ ಕೊಟ್ಟಿದ್ದೀಯಾ ಕೇಳುವಂತೆ ಮಾಡಿದ್ದೀಯಾ, ಬಾಯಿ ಕೊಟ್ಟಿದ್ದೀಯಾ ನುಡಿಯುವಂತೆ ಮಾಡಿದ್ದೀಯಾ, ಕಣ್ಣು ಕೊಟ್ಟಿದ್ದೀಯಾ ನೋಡುವಂತೆ ಮಾಡಿದ್ದೀಯಾ, ತಲೆಯನ್ನ ಕೊಟ್ಟಿದ್ದೀಯಾ ನಿನ್ನ ಚಿಂತನೆಯನ್ನ ಮಾಡುವಂತೆ ಮಾಡಿದ್ದೀಯಾ, ಕೈಗಳನ್ನ ಕೊಟ್ಟಿದ್ದೀಯಾ ನಿನ್ನ ಅರ್ಚನೆ ಮಾಡುವಂತೆ ಮಾಡಿದ್ದೀಯಾ, ಕಾಲುಗಳನ್ನ ಕೊಟ್ಟಿದ್ದೀಯಾ ನಿನ್ನ ಹತ್ತಿರದಲ್ಲಿ ತೀರ್ಥಯಾತ್ರೆಯನ್ನ ಮಾಡುವ ಸೌಭಾಗ್ಯವನ್ನ ಕೊಟ್ಟಿದ್ದೀಯಾ, ಹೊಟ್ಟೆಯನ್ನ ಕೊಟ್ಟಿದ್ದೀಯಾ ನಿನ್ನ ಎಂಜಲವನ್ನ ತಿನ್ನುವಂತಹ ಭಾಗ್ಯ ಕೊಟ್ಟಿದ್ದೀಯಾ. ಇದೆಲ್ಲವನ್ನೂ ಕೂಡ ಭಗವಂತ ಕೊಟ್ಟಿದ್ದಾನಲ್ಲ, ಕೊಟ್ಟ ಭಾಗ್ಯವೇ ಸಾಕು. ಇನ್ಯಾವ ಭಾಗ್ಯವೂ ಬೇಡ, ಯಾವುದೋ ಭಾಗ್ಯಕ್ಕೆ ಎಣೆ.